ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಪ್ರಿಯತಮನಿಗೋಸ್ಕರ ಮನೆ ಬಿಟ್ಟು ಓಡಿ ಹೋದ ಮೂರು ಮಕ್ಕಳ ತಾಯಿ, ಗೋಳಾಡಿದ ಪತಿ. ಹೌದು, ಮದುವೆ ಎಲ್ಲರ ಜೀವನದಲ್ಲಿ ಬಹಳ ಮುಖ್ಯವಾದ ಘಟ್ಟ. ದಾಂಪತ್ಯ ಎನ್ನುವುದು ಏಳೇಳು ಜನ್ಮದ ಬಂಧ. ನೀ ನನಗೆ ನಾ ನಿನಗೆ ಎಂದು ಸುಖ ದುಃಖದಲ್ಲಿ ಒಂದಾಗುವ ಕ್ಷಣ. ಆದರೆ ಇದು ಎಲ್ಲರ ಜೀವನದಲ್ಲಿ ಹೀಗೆಯೇ ಇರುತ್ತದೆ ಎಂದು ಹೇಳಲಾಗದು. ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಜೀವನ ಪೂರ್ತಿ ಜೊತೆಗಿರುತ್ತೇನೆ ಎಂದು ಬಂದವಳು ಲವರ್ಗೋಸ್ಕರ ಮಕ್ಕಳು ಹಾಗೂ ಗಂಡನನ್ನು ಬಿಟ್ಟು ಓಡಿ ಹೋಗಿರುವಂತಹ ಘಟನೆ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದ ಬಸವನಪುರ ಗ್ರಾಮದಲ್ಲಿ ನಡೆದಿದೆ. ನನಗೆ ಪ್ರಿಯಕರನೇ ಬೇಕು ಎಂದು ಓಡಿ ಹೋದ ಹೆಂಡತಿಗೆ ಗಂಡ ಕಣ್ಣೀರು ಹಾಕಿದ್ದಾರೆ.
ನನ್ ದೇವತೆ ಅವಳು, ನನ್ ಪೂಜಿಸಿ ನನ್ನ ನಾಲ್ಕೈದು ದಿವಸ ಆಯ್ತು ಅವ್ನು ನಿದ್ದೆ ಮಾಡಿ. ನನ್ನ ಮಕ್ಕಳಿಗೆ ಯಾರು ಅಮ್ಮ ಇಲ್ಲ. ಇವತ್ ನನ್ ಮಗನ್ ಬರ್ತಾಳೆ, ಯಾಮರ್ಸ್ಬಿಟ್ಟ ಅವನು. ಸಂತು ಫ್ರಾಡು. ನನ್ನ ಹೆಂಡತಿಗ್ ಸೈಟ್ ಐತೆ, ಅದೈತೆ, ಅವ್ನಿಗೇನು ಇಲ್ಲ. ಸ್ಪೀಡ್ ಗ್ಯಾಂಗರ್ ಅವನು. ನೋಡಿ ಸಾರ್, ಈ ಸೀರೆ ಅವನೇ ಕೊಡ್ಸಿರೋದು. ನೋಡಿ ಸಾರ್, ಎಲ್ಲ ಸೀರೆ ಕೊಡ್ಸಿ ಎಲ್ಲ ಇದ್ ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೇಲೆ ಮಲಗಿರೋದು ಅವ್ನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು. ನನ್ನ ಹೆಂಡತಿ ಮುದ್ದಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಸಕ್ಕದಾಗಿದ್ದಾಳೆ, ಮೋಸ ಮಾಡ್ಬಿಟ್ಟ ಅಣ್ಣ. ದೇವ್ರೇ, ಕಾನೂನು ಪ್ರಕಾರ ಏನಿದೆಯೋ ಅದ್ ಮಾಡಿ ಸ್ವಾಮಿ. ನನ್ಗೆ ತುಂಬಾ ನೋವಾಗುತ್ತಣ್ಣ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.